ಗಗನಯಾತ್ರಿ ಶುಭಾಂಶು ಶುಕ್ಲಾ ಜೂನ್ ಅಂದ್ರೆ ಜುಲೈ 14ಕ್ಕೆ ಭೂಮಿಗೆ ವಾಪಸ್ಸಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಜೂನ್ 25ರಂದು ISS ಪ್ರಯಾಣ ಬೆಳೆಸಿದಂತಹ ಶುಭಾಂಶು ಶುಕ್ಲಾ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭಾರತೀಯರು ತೆರಳಿದ್ರು. ಜೂನ್ 26ರಂದು ಬಾಹ್ಯಾಕಾಶ ನಿಲ್ದಾಣವನ್ನ ಶುಭಾಂಶು ಶುಕ್ಲಾ ತಲುಪಿದರು. 14 ದಿನಗಳಿಂದ ಬಾಹ್ಯಾಕಾಶದಲ್ಲಿರುವಂತಹ ಗಗನಯಾತ್ರಿ ಶುಭಾಂಶು ಶುಕ್ಲಾ ಭಾರತದ ಪರ 7 ಪ್ರಯೋಗವನ್ನ ನಡೆಸಿದ್ದಾರೆ. ಒಟ್ಟು 64 ಪ್ರಯೋಗ ಮಾಡಿದ್ದಾರೆ ನಾಲ್ವರು ಗಗನಯಾನಿಗಳು. ಜುಲೈ 14ಕ್ಕೆ ವಾಪಸ್ ಆಗಲಿದ್ದಾರೆ. 14 ದಿನಗಳಿಂದ ಬಾಹ್ಯಾಕಾಶದಲ್ಲಿ ಗಗನಯಾತ್ರಿಗಳು ತಂಗಿದ್ದಾರೆ. 14 ದಿನಗಳಿಂದ ಭಾರತದ ಪರ 7 ಪ್ರಯೋಗವನ್ನ ನಡೆಸಿದ್ದಾರೆ. ಒಟ್ಟು 64 ಪ್ರಯೋಗವನ್ನ ಈಗಾಗಲೇ ನಾಲ್ವರು ಗಗನಯಾನಿಗಳು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಾದ್ರೆ 7 ಪ್ರಯೋಗಗಳು ಯಾವುವು? ಪ್ರಯೋಗ 1, ಕಾಳುಗಳ ಮೊಳಕೆ. ಧಾರವಾಡದ ಕೃಷಿ ವಿವಿ ಐಐಟಿ ಕಾಳುಗಳ ಮೊಳಕೆ ಹೊಡೆಯುವ ಬಗ್ಗೆ ಅಧ್ಯಯನವನ್ನು ಮಾಡಲಾಗಿದೆ. ಪ್ರಯೋಗ 2, ಗಗನಯಾತ್ರಿಗಳ ಮಸಲ್ ಲಾಸ್, ಬಾಹ್ಯಾಕಾಶದಲ್ಲಿ ಯಾತ್ರಿಗಳ ಬಗ್ಗೆ, ಹಾಗೆ ಬೆಂಗಳೂರಿನ ಬ್ರಿಕ್ ಇನ್ ಸ್ಟೆಮ್ ಅಧ್ಯಯನವನ್ನು ಮಾಡಲಾಗಿದೆ. ಪ್ರಯೋಗ 3, ಟಾರ್ಡಿಗ್ರೇಡ್ ಐಐಎಸ್ಸಿಯ ಕಠಿಣ ಪರಿಸ್ಥಿತಿಯಲ್ಲಿ ಟಾರ್ಡಿಗ್ರೇಡ್ ಸೂಕ್ಷ್ಮಜೀವಿಗಳು ಬದುಕುಳಿಯುವ ಬಗ್ಗೆ ಅಧ್ಯಯನವನ್ನು ಮಾಡಲಾಗಿದೆ. ಪ್ರಯೋಗ 4, ಎಲೆಕ್ಟ್ರಾನಿಕ್ ಡಿಸ್ಪ್ಲೇ ಐಐಎಸ್ಸಿ ಬೆಂಗಳೂರಿನಿಂದ ಎಲೆಕ್ಟ್ರಾನಿಕ್ ಡಿಸ್ಪ್ಲೇ ಬಗ್ಗೆ ಅಧ್ಯಯನವನ್ನು ನಡೆಸಲಾಗಿದೆ. ಹಾಗೆ ಪ್ರಯೋಗ 5, ಖಾದ್ಯ ಸೂಕ್ಷ್ಮಪಾಚಿಗಳು ನವದೆಹಲಿ ಐಸಿಜಿಇಬಿಯ 3 ಆಯ್ದ ಖಾದ್ಯ ಸೂಕ್ಷ್ಮಪಾಚಿಗಳ ಬೆಳವಣಿಗೆ ಅಧ್ಯಯನವನ್ನು ಮಾಡಲಾಗಿದೆ. ಹಾಗೆ ಪ್ರಯೋಗ 6, ಸೈನೋಬ್ಯಾಕ್ಟೀರಿಯಾ ನವದೆಹಲಿ ಐಸಿಜಿಇಬಿಯ 2 ವಿವಿಧ ಸೈನೋಬ್ಯಾಕ್ಟೀರಿಯಾಗಳ ಬೆಳವಣಿಗೆಯ ಅಧ್ಯಯನವನ್ನು ಮಾಡಲಾಗಿದೆ. ಹಾಗೆ ಪ್ರಯೋಗ 7, ಆಹಾರ ಬೆಳಬೀಜಗಳು ಕೇರಳದ ಐಐಎಸ್ಸಿ ಅಕ್ಕಿ, ಜೋಳ, ಎಳ್ಳು, ಬದನೆಕಾಯಿ, ಟೊಮ್ಯಾಟೊ ಬೀಜಗಳ ಅಧ್ಯಯನವನ್ನು ಮಾಡಲಾಗಿರುವಂಥದ್ದು.